ಪೇಪರ್ನವ್ರು ಬರ್ಕೊಳ್ಳಿ, news ಬರ್ಕೊಳ್ಳಿ. ನೋಡಿ, ಸಣ್ಣಕ್ಕಿದೀವಿ ಅಂದ್ರೆ ವಯಸ್ಸಾಗಿಲ್ಲ ಅಂತಲ್ಲ, ವಯಸ್ಸಾಗಿದೆ. ನಾವು ಈ ಪೀರಿಯಡ್ ಬರ್ಬೇಕಂದ್ರೆ ಕಷ್ಟಪಟ್ಟು ದುಡ್ದು ಎಲ್ಲ ಕೆಲಸಗಳನ್ನ ಮಾಡಿ ಬಂದಿರೋದು. ಮಾತನ್ನ ತೂಕವಾಗಿ ಮಾತಾಡೋದ್ ಕಲ್ಬೇಕು. ನೋಡಿ, ಭದ್ರಾವತಿಯವರು ಬಂದಿದ್ದಾರೆ ಇಲ್ಲಿಗೆ. ಇಡೀ karnatakaದಲ್ಲಿ ಎಲ್ಲರೂ ನನ್ನನ್ನು ಚೆನ್ನಾಗಿ ಮಾತಾಡಿಸ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು, MLA, MPಗಳಿಂದ ಹಿಡಿದು ಪೊಲೀಸರು, ಲಾಯರು, ಡಾಕ್ಟರ್ಗಳು ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ಇವರು ನನ್ಕಿಂತ ಚಿಕ್ಕೋರೆ ವಯಸ್ಸಲ್ಲಿ, ಆದ್ರೂ ಕೂಡ ಇವರು ನನ್ನ ಅಣ್ಣ ಅಂದೆ. ಇವ್ರು ಭದ್ರಾವತಿಯರು. ಮತ್ತೆ ಮಾಡಿರೋ ಕೆಲ್ಸಕ್ಕೆ ಬೆಲೆ ಕೊಡೋದ್ ಕಲೀರಿ. ಭದ್ರಾವತಿಯರೇ, ಏನ್ ಮಾತಾಡ್ತೀರಾ?
ಕಾಫಿನಾಡ್ ಚಂದು ಅಣ್ಣ ಅವ್ರು ಮಾರೋ ವಿಡಿಯೋ ಇರ್ಲಿ, ಆಮೇಲೆ ಅವ್ರ ಸೋಷಿಯಲ್ media ದಲ್ಲಿ ಸೋಷಿಯಲ್ ವರ್ಕಿಂಗ್ ಇರ್ಲಿ, ಪ್ರತಿ ಒಂದಕ್ಕೂ ನಾವು ಎಲ್ಲದಕ್ಕೂ ಅವ್ರು ಬಲವಾಗಿ ನಿಂತ್ಕೊಂಡಿದೀವಿ. ಅವ್ರು ಮಾಡ್ತಾ ಇರೋ ಕೆಲಸಗಳು ನಾವು ನೋಡ್ತಾ ಇದೀವಿ. ಸೊ ಅದಕ್ಕೆ ಬೆಲೆ ಕೊಟ್ಟು ಅವ್ರಿಗೆ ಮಾತಾಡೋದ್ ಕಲೀರಿ ಫಸ್ಟ್, ಆಮೇಲೆ ಮುಂದಕ್ಕೆ ವಿಷಯ ಆಮೇಲೆ ನೋಡ್ಕೊಳ್ಳೋಣ.
ಭದ್ರಾವತಿಗೆ ಹೋಗಿದ್ದೀನಿ, ಅವ್ರ ಊರಲ್ಲಿ ಹೋಗಿ ಕೇಳಿ ನನ್ ಬಗ್ಗೆ ಎಷ್ಟು ಸೋಷಿಯಲ್ ವರ್ಕ್ ಮಾಡಿದೀನಿ. ಭದ್ರಾವತಿ ನದಿ, ಆಮೇಲೆ ಕಬ್ಬಿಣ, ಹಾಗಾಗಿ ನಗರ ಒಳ್ಳೆಯರಿಗೆ ಯಾವತ್ತಿದ್ರು ಒಳ್ಳೇದಾಗುತ್ತೆ ಕಣ್ರಿ, ಕೆಟ್ಟವರಿಗೆ ಯಾವತ್ತಿದ್ರು ಕೆಟ್ಟದಾಗುತ್ತೆ.
ಉಕ್ಕಿನ ನಗರ, ಉಕ್ಕಿನ ನಗರ. ಒಳ್ಳೇದೇ ಆಗತ್ತೆ, ಕೆಟ್ಟದೇ ಆಗತ್ತೆ.
ಭದ್ರಾವತಿಯರಿಗೆ ಒಳ್ಳೇದಾಗ್ಲಿ, karnatakaದವ್ರಿಗೆ ಒಳ್ಳೇದಾಗ್ಲಿ. ಪುನೀತಣ್ಣರಿಗೆ, ಶಿವಣ್ಣರಿಗೆ, ಭದ್ರಾವತಿಯರಿಗೆ, karnatakaದವರಿಗೆ ನಿಮ್ಗೆ ಒಳ್ಳೇದಾಗ್ಲಿ,
ಜೈ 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 ಪುನೀತ್ ಅಣ್ಣ ಅವ್ರಿಗೆ, ಕಾಫಿನಾಡ್ ಪುನೀತ್ ಚಂದು ಅಣ್ಣನ್ಗೆ.
ಒಳ್ಳೇದಾಗ್ಲಿ ಅಣ್ಣ.